ಈಗ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳು ಪಾಕಿಸ್ತಾನ ಪಾಕಿಸ್ತಾನ ಪರ ಮಾತಾಡಿರೋದಲ್ಲ, ಯುದ್ಧ ಬೇಡ ಅಂತ ಹೇಳಿರೋದಲ್ಲ, ಸಂದರ್ಭ ಅಂತ ಹೇಳಿರೋದು. ಹೇಳಿ ಮಾಡಿಸ್ಕೊಂಡು ಅರ್ಹತೆ ಇಲ್ಲ ಅವ್ರಿಗೆ. ಯಾವುದೇ ಜೆಡಿಎಸ್ ಆಗಿರ್ಬೋದು, ಬಿಜೆಪಿ ಶಾಸಕರಾಗಿರ್ಬೋದು, ಈ ಸರ್ಕಾರದಲ್ಲಿ ಈ ಮುಖ್ಯಮಂತ್ರಿಗಳು ಈ ಜಿಲ್ಲಾ ಮಂತ್ರಿಗಳ ಹೋಗಿ ನಮ್ಮ ಕ್ಷೇತ್ರಕ್ಕೆ ಕೆಲಸ ಬೇಕು ಅಂತ ಕೇಳಬೇಕಲ್ಲ, ನಾವು ಹುಡ್ಕೊಂಡು ಹೋಗ್ತಾರಲ್ಲ. ಆ ಹೆಂಗಸೂರಡ್ಡಿ ಅವ್ರಿಗೆ ಮಾತಾಡ್ತಾರ? ಹೆಂಗಸೂರಡ್ಡಿ ಅವ್ರನ್ನ ಒಳ್ಳೆ ಒಳ್ಳೆ ಕೆಲಸ ಸಿಗ್ತದೆ ನಮ್ ಕೂಡ ಹೇಳ್ತಾರೆ. ಇನ್ನೊಬ್ಬ ಶಾಸಕರು ಹೇಳ್ತಾರೆ ಸಿಕ್ಕಲ್ಲ ಅಂತೇಳಿ. ಯಾಕೆ ಸಹಕಾರ ತಗೊಳ್ಳಲ್ಲ ಶಾಸಕರಪ್ಪ? ಸರ್ಕಾರ ಯಾವುದೇ ಇರಲಿ ಹೋಗ್ಬೇಕಲ್ಲ. ನಾನು ಕೂಡ ವಿರೋಧ ಪಕ್ಷದ ಶಾಸಕನಾಗಿದ್ದೆ ಬಿಜೆಪಿ ಸರ್ಕಾರ ಇದ್ದಾಗ. ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಹೋಗ್ತದೆ, ಬೊಮ್ಮಾಯಿಯವ್ರ ಹೋಗ್ತದೆ, ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕೆಲಸ ಕೆಲಸ ಕೇಳ್ತಾ ಇದ್ದೆ. ಜಾಸ್ತಿ ಕೊಡ್ತಾ ಇಲ್ಲ, ಕೇಳಿದ್ರೆ ಒಂದ್ ಸ್ವಲ್ಪ ಕಡಿಮೆ ಆದ್ರೂ ಕೊಡೋರು, ಕೇಳಲೇ ಇಲ್ಲ ಅಂತ ಕೊಡ್ತಾರಾ? ಅದೇ ಇವ್ರ ಕತೆ ಆಗಿರೋದು.
ಸರ್, ಮುಖ್ಯಮಂತ್ರಿಗಳ ವಿರುದ್ಧ ಸರ್ ವಿರೋಧ ಪಕ್ಷದ ನಾಯಕರೆಲ್ಲ ಮುಗಿ ಬೀಳ್ತಾ ಇದ್ದಾರೆ.
ಸರ್, ಕೋಮಲ ಸಿದ್ಧತೆ ಹೇಗಿದೆ ಸರ್?
ಪಾಕಿಸ್ತಾನದ ಪರ ನಿಲುವು ನಿಲುವು ತಗೊಂಡಿದ್ದಾರೆ ಅಂತ ಹೇಳಿ, ಯುದ್ಧ ಮಾಡೋದು ಬೇಡ ಅಂತ ಹೇಳಿ ಸಿದ್ದರಾಮಯ್ಯ ಅವರು
ನೋಡಿ, ವಿರೋಧ ಪಕ್ಷ ವಿರೋಧ ಪಕ್ಷದ ನಾಯಕರಿಗೆ ಸಿದ್ದರಾಮಣ್ಣ, ಡಿ ಕೆ ಶಿವಕುಮಾರ್ನ ಕಾಂಗ್ರೆಸ್ ನೋಡಿದ್ರೆ ನಡಕ, ಭಯ, ಅದಕ್ಕಾಗಿ ಟೀಕೆ ಮಾಡ್ತಾರೆ. ಆ ಭಯ ಇಲ್ದಿದ್ರೆ ಅವ್ರು ಜಾಸ್ತಿ ಮಾತಾಡ್ತಾ ಇರ್ಲಿಲ್ಲ. ಈಗ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳು ಪಾಕಿಸ್ತಾನ ಪಾಕಿಸ್ತಾನ ಪರ ಮಾತಾಡಿರೋದಲ್ಲ, ಯುದ್ಧ ಬೇಡ ಅಂತ ಹೇಳಿರೋದಲ್ಲ, ಸಂದರ್ಭ ಅಂತ ಹೇಳಿರೋದು. ನಾವು ಒಂದೇ ಸಾರಿ ಯುದ್ಧ ಮಾಡ್ತೀವಿ ಅಂತ ಹೇಳೋದಲ್ಲ, ಅಂತ ಸಂದರ್ಭ ಬಂದಾಗ ಮಾಡ್ಲೇಬೇಕು, ಎಲ್ಲರೂ ಒಟ್ಟಿಗೆ ಭಾರತೀಯರೆಲ್ಲ ಒಂದಾಗಬೇಕು ಅಂತ ಹೇಳಿರೋದು ಅಲ್ವಾ?
ಸಿದ್ದರಾಮಯ್ಯ ವರ್ತನೆ ಬದಲಾಗಿದೆ.
ಇಲ್ಲ, ವರ್ತನೆ ಬರದಾಗ ಇನ್ನೂ ಸ್ಟ್ರಾಂಗ್ ಆಗಿದ್ದಾರೆ ಸಿದ್ದರಾಮಯ್ಯ.
ಇಲ್ಲ ಸರ್, ಬೆಳಗಾವಿ ಘಟನೆ ಏನಂತ
ಬೆಳಗಾವಿಯಲ್ಲಿ ಒಬ್ಬ ಅಧಿಕಾರಿ ಮೇಲೆ ಕೈ
ಏನ್ರಿ ಏನಾಯ್ತು?
ಪೊಲೀಸ್ ಹೊಡಿಲಿಕ್ಕೆ
ಕೈದು ಹೊಡೆದ್ರ ಒಬ್ಬ ಮುಖ್ಯಮಂತ್ರಿ ಒಬ್ಬ ಮುಖ್ಯಮಂತ್ರಿ ಒಬ್ಬ ಅಧಿಕಾರಿ ಜವಾಬ್ದಾರಿನ ಮರೆತಾಗ ಒಬ್ಬ ಮುಖ್ಯಮಂತ್ರಿ ಧೈರ್ಯವಾಗಿ ಹೇಳುವಷ್ಟು ಅಧಿಕಾರ ಇಲ್ವಾ?
ಹೊಡಿಲಿಕ್ಕೆ ಹೋಗಿರೋದು,
ಅದನ್ನ ಹೇಳೋದು. ಹೊಡೆದ್ರ ಅವರು ಒಬ್ಬ
ಹೊಡಲಿಕ್ಕೆ
ಹೊಡಿಲಿಕ್ಕೆ ಹೋಗಿರೋದು.
ಹೊಡಿ ಹೊಡೆದ್ರ ಯಾವ ತರ ಮಾತಾಡಿದ್ದು, ದಾಟಿ ಸ್ಟೈಲಿ ಹೊಡೆಯಂಗಿದೆ ಹೊಡೆ ಹೊಡಿತಾ ಇದ್ರು ಅಂತೇಳಿ ಸೃಷ್ಟಿ ಮಾಡೋದಿಲ್ಲ. ಅವ್ರ ಸ್ಟೈಲೇ ಅದು. ಒಬ್ಬೊಬ್ರದೊಂದು ತರ ದಾಟಿ ಇರ್ತದೆ. ಸಿದ್ದರಾಮಯ್ಯವ್ರದ್ದು ಆ ಸ್ಟೈಲೇ, ಆ ದಾಟಿ ಅದು. ಇನ್ನೊಬ್ಬ ನಾಯಕರ ಹತ್ರ ಅದಿರೋದಿಲ್ಲ. ಓಪನ್ ಹಾರ್ಟ್, ಓಪನ್ ಆಗಿ ಮಾತಾಡ್ತಾರೆ. ಆ ಸ್ಟೈಲಿನ ಅರ್ಥ ಮಾಡ್ಕೊಂಡವರಿಗೆ ಅದು ಒಳ್ಳೆ ಭಾಷೆ ಅಂತ.
ಕಪ್ಪು ಬಾವುಟ ಪ್ರದರ್ಶನ ಮಾಡಿದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅಲ್ಲಿ ಬಿಜೆಪಿಯವರು ಆ ಕಪ್ಪು ಬಟ್ಟೆ ಪ್ರದಕ್ಷಿಣೆ ಮಾಡಂತ ಸಂದರ್ಭ ಏನಿತ್ತು?
ಬಿಜೆಪಿ ಅವರು.
ಅವ್ರಿಗೇನಾದ್ರು ಬೇಕು ಅಂತ ಮಾಡಂತವ್ರು. ಒಬ್ಬ ಮುಖ್ಯಮಂತ್ರಿ ಹೋದಾಗ ಆ ಸಂಬಂಧಪಟ್ಟ ಅಧಿಕಾರಿ, ಪೊಲೀಸ್ ಇಲಾಖೆ ಜವಾಬ್ದಾರಿ ಅಲ್ವಾ? ಆ ಜವಾಬ್ದಾರಿ ಮರ್ತದಿಂದ ಅವ್ರು ಹೇಳಿದ್ದಾರೆ.
ಸರ್, ಕೋಮಲ ಸಿದ್ಧತೆ ಯಾವ ರೀತಿ ಇದೆ ಚುನಾವಣೆಗೆ?
ಕೋಮಲ ಸಿದ್ಧತೆ ಎಲ್ಲ ಆಗಿದೆ. ಜೂನ್ ಇಪ್ಪತ್ತೈದಕ್ಕೆ ಎಲೆಕ್ಷನ್ ಡೆಫಿನೆಟ್ ನಡೀತದೆ.
ಈ ಸಲ ಅಧ್ಯಕ್ಷರಾಗ್ತೀರಾ ಸರ್ ಮತ್ತೆ?
ಅದು ಫಸ್ಟ್ ಡೈರೆಕ್ಟರ್ ಆಗೋಣ, ಆಮೇಲೆ ಹೈಕಮಾಂಡ್ ಇದೆ ನಮ್ಮಲ್ಲಿ ಕಾಂಗ್ರೆಸ್ ಪಾರ್ಟಿ.
ಅಲ್ಲ ಸರ್, ನಾರಾಯಣ ಸ್ವಾಮಿ ಅವರು ಡೆಲಿಗೇಟ್ ಆಗಿರೋದಕ್ಕೆ ಬಿಜೆಪಿ ಅವರು ಬಿಜೆಪಿ ಅವರು ವಿರೋಧ ಮಾಡ್ತಾ ಇದ್ದಾರೆ.
ಬರ್ಲಿ, ನಮ್ಮ ಸ್ನೇಹಿತರೆ ಅಲ್ವಾ, ನಾನು ಎಂ ಎಲ್ ಎ ಅಲ್ವಾ, ನಾನು ಎಂ ಎಲ್ ಎ ಈಗ ಡೈರೆಕ್ಟರ್ ಆಗಿ ಬಂದಿಲ್ವಾ? ಅವರು ಅವಕಾಶ ಇದ್ರೆ ಡೈರೆಕ್ಟರ್ ಆಗಿ ಬರ್ಲಿ, ಒಳ್ಳೆ ಕೆಲಸ ಮಾಡಕ್ಕೆ ಸಹಕಾರ ಕೊಡ್ಲಿ, ಸಂಸ್ಥೆ ಕಟ್ಲಿ.
ಅಲ್ಲ ಸರ್, ಬಿಜೆಪಿ ಅವರು ಆಲೆ ಹಾಕಿಲ್ಲ, ಅವರು ಹಾಗೆ ಬರ್ತಾ ಇದ್ದಾರೆ ಅಂತ.
ಅದು ನನಗೆ ಗೊತ್ತಿಲ್ಲಪ್ಪ. ಬಿರೋ ಬಿಜೆಪಿ ಅವರು ಆಪೋಸಿಟ್ ಅವರು ಟೀಕೆ ಮಾಡ್ತಾರೆ, ಹಾಲ್ ಹಾಕಿಲ್ಲ, ಮೆಂಬರ್ಶಿಪ್ ಹಾಕಿಲ್ಲ, ಆಡಿಟ್ ಬುಕ್ ಅಲ್ಲಿ ಬಂದಿಲ್ಲ, ಇದೆಲ್ಲ ಹೇಳ್ತಾ ಇದಾರೆ. ನಾನು ಕಾಂಗ್ರೆಸ್ ಅನ್ನು ಕಾಂಗ್ರೆಸ್ ಶಾಸಕರು, ನನ್ನ ಪಕ್ಷದ ಶಾಸಕರು, ನಾನು ಮಾತಾಡಿದ್ದೀನಿ ಏನು ಎಲ್ಲಾದ್ರೂ? ನಾನು ಮಾತಾಡಿಲ್ಲ. ವಿರೋಧ ಪಕ್ಷದವ್ರು ನಾವೇನಾದ್ರು ತಪ್ಪು ಮಾಡಿದ್ರೆ ಹುಡುಕ್ತಾರೆ. ನಿಜ ಆದ್ರೆ ನಿಜ ಆಗ್ತದೆ, ವಿರೋಧ ಪಕ್ಷದವ್ರು ಟೀಕೆ ಮಾಡಿದ್ದಕ್ಕೆ ಅಲ್ಲ. ನಿಜ ಆದ್ರೆ ನಿಜ ಆಗ್ತದೆ, ಇಲ್ಲ ಅಂದ್ರೆ ಸುಳ್ಳಾಗ್ತದೆ.
ಜೆ ಪಿ ಎಂ ಬಂದಾಗ ಹೇಳಿದ್ರು ಸರ್,
ಏನಂತ ಡೆಲಿಗೇಟ್ ಅಂತ.
ಅವರು
ಹೌದು, ನಾನು ಡೆಲಿಗೇಟ್ ಅದು ಸರಿ ಇಲ್ಲ ಅಂತ ಹೇಳಿದ್ದು ನಿಜ, ಒಪ್ಕೋತೀನಿ. ನಾನು ಹೇಳಿದ್ದು ನಿಜ ಅವತ್ತು.
ಇವತ್ತು ಸರಿ ಇದೆ.
ಇವತ್ತು ಅಷ್ಟೇ ನಾನು ಹೇಳ್ತಾ ಇರೋದು, ಸರಿ ಇದ್ರೆ ಸರಿ ಅಂತ ಒಪ್ಕೋತೀನಿ. ಈಗ ಅದಕ್ಕೆ ಒಬ್ಬ ಸ್ಕ್ರೂಟ್ನಿ ಮಾಡಂತ ಒಬ್ಬ ಅಧಿಕಾರಿ ಇದ್ದಾರೆ ಅಲ್ವಾ? ಡೆಲಿಗೇಟ್ ಯಾವುದೇ ಕೊಡಿ, ಜನರಲ್ ಬಾಡಿಗೆ ಅದಿಲ್ಲ. ಜನರಲ್ ಬಾಡಿಗೆ ಒಂದು ರೆಸಲ್ಯೂಷನ್ ಮಾಡ್ಕೊಂಡು ಬೋರ್ಡ್ ಕಳಿಸಿದ್ರೆ ಜನರಲ್ ಬಾಡಿ ಭಾಗವಹಿಸಂತವ್ರು. ಆದ್ರೆ ವೋಟ್ ಹಾಕುವಂತ ಡೆಲಿಗೇಟ್ ಬರುತ್ತಲ್ಲ, ಅದಕ್ಕೆ ಡೆಲಿಗೇಟ್ ಸಂಘದಿಂದ ಬಂದ್ರು ಕೂಡ ಫೈನಲ್ ಅಲ್ಲ ಅದು. ಅದಕ್ಕೊಂದು ಸ್ಕ್ರೂಟ್ನಿ ಮಾಡುವಂತ ಅಧಿಕಾರಿ ಇರ್ತಾರೆ ಅಲ್ವಾ? ಅವ್ರು ಸ್ಕ್ರೂಟ್ನಿ ಮಾಡಿದ್ದಾರೆ, ಸರಿ ಇದ್ರೆ ಡೆಲಿಗೇಟ್ ಅಕ್ಸೆಪ್ಟ್ ಆಗ್ತದೆ, ಅವ್ರು ಬಂದು ವೋಟು ಹಾಕ್ಬೋದು, ಎಲೆಕ್ಷನ್ಗೂ ನಿಂತ್ಕೋಬಹುದು. Thank you.